ಮ್ಯಾಮ್ ಹೇಳಿ, first day first show fans ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರೆ ಹೇಗೆ ಅನ್ಸ್ತು?
ಏ ಅವರು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ವಿಸಿಲ್ ಹೊಡಿಯೋದನ್ನ ನಿಲ್ಸೇ ಇಲ್ಲ. ಆಕ್ಚುಲಿ ನಾನು ಅದೇ ನೋಡ್ತಿದ್ದೆ, ಯಾ ಯಾಕೆ ವಿಸಿಲ್ ಹೊಡಿತವ್ರೆ ಅಂತ. ಬಟ್ ಅದು ಸಿನಿಮಾಟೋಗ್ರಫಿ ತೋರಿಸಿರೋದು ಆ ರೀತಿ ಇದೆ. ಸೊ ನಾವ್ ನಾವೇ ಯಾವಾಗ್ಲೂ ನೋಡ್ತಾನೆ ಇರ್ತೀವಿ ಸಿನಿಮಾನ, ಆಮೇಲೆ ಶೂಟಿಂಗ್ ಅಲ್ಲೂ ನೋಡ್ತಾನೆ ಇರ್ತೀವಿ. ಬಟ್ ಇವತ್ತು ಒರಿಜಿನಲ್ ರಿವ್ಯೂ ಅಂತ ಹೇಳ್ಬೋದು. ಎಲ್ಲರ ಪ್ರೀತಿ ಆ, ಆಶೀರ್ವಾದ ನಮ್ಗೆ ಬೇಕಾಗಿದೆ. ಸೊ ಎಲ್ಲರೂ ಬಂದು ಸಿನಿಮಾನ
ಜಗ್ಗಪ್ಪ ಆಕ್ಟಿಂಗ್ ನಿಮ್ಗೆ ಏನ್ ಅನ್ನಿಸ್ತು ಅಂತ ಸಿನಿಮಾ, ಈ ಸಿನಿಮಾದಲ್ಲಿ?
ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಲ್ಲಾನು ಸೂಪರ್ ಹಿಟ್ ಆಗ್ತಾ ಇದೆ. ಇದು ಕೂಡ ಸೂಪರ್ ಹಿಟ್ ಆಗೇ ಆಗುತ್ತೆ. ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ತುಂಬಾ ಎಲ್ರಿಗೂ ಇಷ್ಟ ಆಗಿದೆ. I am just loving it.
O Shashi sir,
ಏ, congratulations ಕೋಣ.
ಸರ್ ಹೇಗೆ ಅನ್ಸ್ತು ಸರ್ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿರುವಂಥ ಸಿನಿಮಾ. ಅಂದ್ರೆ ನಾನು ಅವಾಗಲೇ ಹೇಳ್ತಾ ಇದ್ದೆ, ಒಂದು ಕ್ವಾಲಿಟಿ ತಗೊಂಬರೋದು ಸ್ಕ್ರೀನ್ ಮೇಲೆ ತುಂಬಾ ಕಷ್ಟ. ಅದರಲ್ಲೂ ಫಸ್ಟ್ ಟೈಮ್ ಪ್ರೊಡಕ್ಷನ್. ಮೊದಲನೇ ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಪ್ರೊಡಕ್ಷನ್ ವ್ಯಾಲ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ನಾವೆಲ್ಲದಕ್ಕೂ ಖರ್ಚು ಮಾಡ್ಬಿಡ್ತೀವಿ, ಆದ್ರೆ ಖರ್ಚನ್ನ ಕರೆಕ್ಟಾಗಿ ಮಾಡೋದಿದೆಯಲ್ಲ, ಸೊ ಅದು ಕೋಣ ಸಿನಿಮಾ ನೋಡಿ ಕಲ್ತ್ಕೋಬೇಕು ಅಂತ ಅನ್ಸುತ್ತೆ. ಆ, ಕಥೆಯಿಂದ ಹೇಳ್ಬೋದು, ನರೇಟಿವ್ ಇಂದ ಹೇಳ್ಬೋದು, ಪ್ರತಿಯೊಂದು ತುಂಬಾ ಅದ್ಭುತವಾಗಿದೆ. ಲಾಸ್ಟ್ ಇಪ್ಪತ್ತು ನಿಮಿಷ, ಹದಿನೈದು ನಿಮಿಷ ನಾವು ಜನರನ್ನ ಸೀಟ್ ಎಡ್ಜಲ್ಲಿ ಕೂಡ್ಸುತ್ತೆ. ಅಂಡ್ ಅದೆಲ್ಲದಕ್ಕೂ ಕ್ರೆಡಿಟ್ಸ್ ನಿರ್ದೇಶಕರಿಗೆ ಹೋಗ್ಬೇಕು ಅಂಡ್ ಮೇಜರ್ ಮ್ಯೂಸಿಕ್ ಡೈರೆಕ್ಟರ್ಗೆ ಹೋಗ್ಬೇಕು. ಲಾಸ್ಟ್ ಹದಿನೈದು ನಿಮಿಷ ಅದೇನು ನನಗೆ ನಾನು ಆಡಿಸ್ತಾ ಇದ್ದೆ ಹಿಂಗ್ ತಲೆ. ಅಂಡ್ ಕೋಮಲ್ ಸರ್ನ ಆ ಥರ ಒಂದು ಅವತಾರದಲ್ಲಿ ನೋಡ್ತಿರೋದು ಫಸ್ಟ್ ಟೈಮ್. ಅಂಡ್ ಅವರೆಲ್ಲರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ ಕಾಮಿಡಿ ಕ್ಯಾರೆಕ್ಟರ್ಗಳಲ್ಲಿ, ಬಟ್ ಈ ಥರ ಒಂದು ಕ್ಯಾರೆಕ್ಟರ್ನು ಅಷ್ಟು ಅದ್ಭುತವಾಗಿ ಮಾಡ್ಬೋದು ಅಂತ ಆ, ನೋಡಿದ್ದೆ ಈ ಸಿನಿಮಾ ಮುಖಾಂತರ ನೋಡಿದ್ದು. ಸೊ ಫೆಂಟಾಸ್ಟಿಕ್ ಮೂವಿ. ಎಲ್ಲರೂ ಇದನ್ನ ಓ ಟಿ ಟಿಗೆ ಬರಲಿ ಅಂತ ಕಾಯ್ಬೇಡಿ ದಯವಿಟ್ಟು. ಇದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬಂದು ಆ ಸೆಕೆಂಡ್ ಹಾಫ್ ಇಂದ ಏನು ಗ್ರಾಫ್ ಮೇಲಕ್ಕೆ ಹೋಗುತ್ತೆ, ಅದು ಕ್ಲೈಮ್ಯಾಕ್ಸ್ ವರೆಗೂ ಹಂಗೆ ಇರುತ್ತೆ. ಎಕ್ಸ್ಪೀರಿಯನ್ಸ್ ಮಾಡಿ ಅಷ್ಟೇ.
ಕೋಣ ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಹೌದು, ಹನ್ನೊಂದನೇ ಸೀಸನ್ ಮತ್ತು ಹತ್ತನೇ ಸೀಸನ್ ಎಲ್ಲ ಆರ್ಟಿಸ್ಟು ಹಾಕೊಂಡು ಮಾಡಿದ್ದಾರೆ. ತನಿಷಕ್ಕ ಅವ್ರದ್ದು ಇದು ಮೊದಲನೇ ಪ್ರೊಡಕ್ಷನ್ ಆಗಿರೋದ್ರಿಂದ ಇದು ಇದಾದಮೇಲೆ ತುಂಬ ಹೆಚ್ಚು ಸಿನಿಮಾಗಳ ಅವಕಾಶಗಳು ಅವ್ರಿಗೆ ಬರಲಿ. ಎಲ್ಲರೂ ಆ್ಯಕ್ಟಿಂಗು ತುಂಬ ಅದ್ಭುತವಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸ್ವಂತದ್ದು ಚಿಕ್ಕ ರೋಲ್ ಆದರೂ ಅವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಅದ ತುಂಬಿದ್ದಾರೆ ಆ ಕ್ಯಾರೆಕ್ಟ್ರಿಗೆ. ನನಗೆ ಕೆಳಗಡೆನೂ ಹಂಗಂತ ಇದ್ರು, ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಅದನ್ನು ಕೇಳೇ ನನಗೆ ತುಂಬ ಖುಷಿ ಆಯಿತು ಸರ್. ಎಲ್ಲರೂ ಹೊಗಳು ಹಂಗಾರೆ ನಾನು ಸಪ್ರೇಟ್ ಹೋಗ್ಲೋದೇನು ಅಂತಲೇ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ತೀನಿ ಕೋಣ ಸಿನಿಮಾಗೆ.
ನಿಮ್ಮ ಪ್ರೀತಿಯ ಮಾಸ್ಟರ್ ಪೀಸ್ ಅನಂತು. ಆ, ಇವಾಗ ತಾನೇ ಕೋಣ ಸಿನಿಮಾ ನೋಡ್ಕೊಂಬಂದ್ವಿ. ಆ, ಅದು ಫ್ಯಾನ್ಸ್ ಜೊತೆ ಅ- ಅಲ್ಲ, ಸೆಲೆಬ್ರಿಟೀಸ್ ಜೊತೆ ಸಿನಿಮಾ ನೋಡಿದ ಖುಷಿ ಇದೆ. ಆ, ದಯವಿಟ್ಟು ಎಲ್ಲರೂ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, because.